Yash sir, Sudeep sir, ಎಲ್ಲ ನಟರು, ನಟಿಯರು, ತಂತ್ರಜ್ಞರು, ಕಲಾವಿದರು ಎಲ್ಲ ಬಂದಿದ್ರು. ಇವೇ ನೋಡಿ ಬಹಳ ಸಂತೋಷ ಪಟ್ಟರು. ಕನ್ನಡದ ತಾಯಿಯ ಹೆಮ್ಮೆಯ ಚಿತ್ರ ಇದು U I. Focus, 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 focus ಮಾಡಿ ಇವತ್ತು ಇಡೀ ಕನ್ನಡಿಗರು, ಏಳು ಕೋಟಿ ಜನ ಕನ್ನಡಿಗರು ಈ ಸಿನಿಮಾ ಗೆಲ್ಸಿದ್ದಾರೆ. ಅವರೆಲ್ಲ ಚಿರಋಣಿ ಆಗಿದ್ದೀನಿ. ಎಕ್ಸ್ಪೆಷಲಿ ಉಪ್ಪಿ ಸರ್ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಸೆವೆನ್ ಎರಡು ವರ್ಷ ಕೆಲಸ ಮಾಡಿದ್ದಾರೆ. ಅದಕ್ಕೆ ಈ ಚಿತ್ರ ಈ ಕ್ವಾಲಿಟಿ ಬಂದಿದೆ. ಇದೇ ರೀತಿ ಸಾಕಷ್ಟು ಚಲನಚಿತ್ರಗಳನ್ನ ಲಹರಿ ಸಂಸ್ಥೆಯಿಂದ ಕೊಡ್ಲಿಕ್ಕೆ ಕೊಟ್ಟೆ ಕೊಡ್ತೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. Thank you.
ದಾಖಲೆ ಮಾಡಿದ್ರು, ಕಲೆಕ್ಷನ್ ಕೂಡ ಎಷ್ಟಾಗಿದೆ ಏನು ಅನ್ನೋದು ಮತ್ತೆ ವಿಚಾರ. ಆದ್ರೆ ದಿನದಿಂದ ದಿನಕ್ಕೆ ರಿಪೀಟ್ ಆಡಿಯನ್ಸ್ ಜಾಸ್ತಿ ಆಗ್ತದೆ.
ಪತ್ರಿಕಾ ಮಿತ್ರರು ಎಲ್ಲ ಕಡೆ ಹೋದಾಗ ಕೂಡ, ಕರ್ನಾಟಕದಲ್ಲಿ, ತಮಿಳುನಾಡು, ಆಂಧ್ರ ಮತ್ತೆ ಆ, ಮುಂಬೈನಲ್ಲಿ ಹೋದಾಗ ಕೂಡ ಎಷ್ಟು ಬಡ್ಜೆಟ್ ಅಂತ ಕೇಳಿದ್ರು. ನಾವು ಬಜೆಟ್ ಯಾವತ್ತೂ ಹೇಳಿಲ್ಲ. ಯಾಕಂದ್ರೆ ಸಿನಿಮಾ ಬಹಳ ಇಂಪಾರ್ಟೆಂಟ್. ಒಳ್ಳೆ ಕ್ವಾಲಿಟಿ ಸಿನಿಮಾ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರು. ಅಣ್ಣ ಮನೋಹರ್ ನಾಯ್ಡು ಅವರು ಕೊಟ್ಟಿದ್ದಾರೆ. ಕಲೆಕ್ಷನ್ ಅಷ್ಟೇ, ಅದ್ದೂರಿಯ ಕಲೆಕ್ಷನ್ ಆಗ್ತಾ ಇದೆ. ಇನ್ನು ಫೈನಲ್ ಫಿಗರ್ಸ್ ಬಂದಿಲ್ಲ, ಬಟ್ ಡೇ ಬೈ ಡೇ ಇನ್ನೂ ಜಾಸ್ತಿ ಆಗ್ತಾ ಇದೆ. ಸ್ಕ್ರೀನ್ಸು ಜಾಸ್ತಿ ಆಗ್ತಾ ಇದೀವಿ. ಅಮೆರಿಕಾನಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ನ್ಯೂಜಿಲ್ಯಾಂಡ್ ಅಲ್ಲಿ ಬಂದಿದೆ, ಆಸ್ಟ್ರೇಲಿಯಲ್ಲಿ ಬಂದಿದೆ, ಆಂಧ್ರನಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಎಲ್ಲರೂ ಕೂಡ ಈ ಸಿನಿಮಾನ ಎತ್ತಿ ಹಿಡಿದಿದ್ದಾರೆ. ಅವ್ರಿಗೆಲ್ಲರೂ ನಾವು ಚಿರಋಣಿ ಆಗಿದ್ದೀವಿ ಸರ್.